ಎಲ್ರಿಗೂ ನಮಸ್ಕಾರ. First of all, wishing you a very ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಸೆಂಟ್ರಿಗೆ ಬರ್ಬೇಕಾ? ಓಕೆ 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 ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ತುಂಬಾ ದೊಡ್ಡವ್ರು ಕೂತ್ಕೊಂಡಿದ್ದಾರೆ, ಅವ್ರ ಮುಂದೆ ತುಂಬಾ ಚಿಕ್ಕವಳು ನಾನು ಮಾತಾಡ್ಲಿಕ್ಕೆ, ಬಟ್ ಒಂದು ಅಪಾರ್ಚುನಿಟಿ ಸಿಕ್ಕಿದೆ, ಎಲ್ರಿಗೂ thank you ಹೇಳಕ್ಕೆ. ಇಶ್ ನಾನು ಇದು ನನ್ನ ಫಸ್ಟ್ ಬಿಗ್ ಕಮರ್ಷಿಯಲ್ ಮೂವಿ. ಇದರಲ್ಲಿ ಚಿಕ್ಕ ರೋಲ್ ಆಗಿದ್ರು ತುಂಬಾ ಇಂಪಾರ್ಟೆಂಟ್ ರೋಲ್ ಅಂತ ತರುಣ್ ಅವರು ಹೇಳಿದಾಗ I did not expect anything. Just Darshan ಅವ್ರ ಮೂವಿ, ರಾಕ್ಲೈನ್ ಸರ್ ಆ್ಯಂಡ್ ಅವ್ರದ್ದು ಹೆಸರು ಕೇಳಿದೆ, ಓಕೆ ನಾನು ಮಾಡ್ತೀನಿ ಅಂತ. ಬಟ್ ನಾನು ಯಾವತ್ತೂ ಒಂದು ಬೋಲ್ಡ್ ಏನೋ ಪಾತ್ರ ಮಾಡಿರಲಿಲ್ಲ. ರಿಯಲ್ ಲೈಫಲ್ಲೂ ನಾನು ಅಷ್ಟೊಂದು ಬೋಲ್ಡ್ ಅಲ್ಲ, ಬಟ್ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಮಾಡ್ತೀರಾ ಅಂತ ಹೇಳಿದಾಗ I was little scared. Bold ಅಂದರೆ very educated and just bold girl ಅಷ್ಟೇ, ಏನು ಬೋಲ್ಡ್ ಸೀನ್ಸ್ ಎಲ್ಲ ಇಲ್ಲ. ಬಟ್ ತುಂಬ ಒಳ್ಳೆ ಪಾತ್ರ. ಆ್ಯಂಡ್ Dboss ಅವರ ಫ್ಯಾನ್ಸ್ ದೋ ಅವರಿದೆ, ಈ ಚಿಕ್ಕ ಪಾತ್ರಕ್ಕೆ ಎಷ್ಟು ಪ್ರೀತಿ ಕೊಡ್ತಿದ್ದಾರೆ ಅಂದ್ರೆ I am really thankful to all the fans for showing so much of love, and congratulations to the entire team for this success, and I'm glad to be a part of it. ಇದೇ ಥರ ನೀವು ಮಾಡೋ ಸಿನಿಮಾ ಎಲ್ಲ ಸಕ್ಸಸ್ ಆಗಲಿ, ಇದೇ ಥರ ಬ್ಲಾಕ್ ಬಸ್ಟರ್ ಆಗ್ತಿರ್ಲಿ ಆ್ಯಂಡ್ ನಮ್ಮ ಥರ ಆಕ್ಟರ್ಸಿಗೆ ಸಾಕಷ್ಟು ಚಾನ್ಸ್ ಸಿಗಲಿ. Thank you for all the love and support media ಕಡೆಯಿಂದ ಬರ್ತಿರೋದು, ಎಸ್ಪೆಷಲಿ Dboss ಫ್ಯಾನ್ಸ್ ಇಂದ. Thank you so much. Thank you sir, Rockline sir and Tarun Sudheer sir. Thank you so much. Thank you.
Thank you, thank you Shweta ಅವರೇ. ಹಾಗೆ ರವಿಚೇತನ್ ಸರ್ ಅವರು.